ಗ್ರಾಮ ಪಂಚಾಯತಿಗಳು ಮತ್ತು 6 ನಗರ ಸ್ಥಳೀಯ ಅರಿವನ್ನು ಮೂಡಿಸ್ತಕ್ಕಂಥ ಈ ಒಂದು ಜಾಥಾ ಕಾರ್ಯಕ್ರಮ.
ಸದಾ ಒಂದಲ್ಲ ಒಂದು ವಿಚಾರವಾಗಿ ಸದ್ದು ಮಾಡುತ್ತಿರುವ ಚಿಕ್ಕಬಳ್ಳಾಪುರ ಕ್ಷೇತ್ರದ ಶಾಸಕ pradeep eshwar ಈಗ ಮತ್ತೊಂದು ವಿಚಾರವಾಗಿ ಸುದ್ದಿಯಲ್ಲಿದ್ದಾರೆ. ಈಗಾಗಲೇ ಚಿಕ್ಕಬಳ್ಳಾಪುರ ಕ್ಷೇತ್ರ ಸಂಚಾರ ಮಾಡುತ್ತಿರುವ pradeep eshwar ಚಿಕ್ಕಬಳ್ಳಾಪುರ ಕ್ಷೇತ್ರದ ಮಹಿಳೆಯರಿಗೆ ಈಗಾಗಲೇ ಸೀರೆಗಳ ಉಡುಗೊರೆ ನೀಡಿದ್ದಾರೆ. ವರಮಹಾಲಕ್ಷ್ಮಿ ಹಬ್ಬದ ಹೆಸರಿನಲ್ಲಿ ಮಹಿಳೆಯರಿಗೆ ಬಾಗಿನ ಕೊಟ್ಟಿದ್ದಾರೆ. ಮನೆ ಮನೆಗೆ ತೆರಳಿ ಮಹಿಳೆಯರಿಗೆ ಸೀರೆ, ಬಳೆ, ಅರಿಶಿನ, ಕುಂಕುಮ ಬಾಗಿನ ಕೊಟ್ಟಿದ್ದಾರೆ. ಜೊತೆಗೆ ಸರ್ಕಾರಿ ಶಾಲೆಯಲ್ಲಿ ಓದುವ 20,000 ಶಾಲಾ ಮಕ್ಕಳಿಗೆ ಬಟ್ಟೆ ನೀಡಿ ಗಮನ ಸೆಳೆದಿದ್ರು. ಸರ್ಕಾರಿ ಶಾಲೆಯಲ್ಲಿ ಓದುವ ಸಾವಿರಾರು ವಿದ್ಯಾರ್ಥಿಗಳಿಗೆ 1,000 ಸ್ಕಾಲರ್ಶಿಪ್ ನೀಡಿದ್ರು. ಅದೇ ರೀತಿ ಚಿಕ್ಕಬಳ್ಳಾಪುರದ ಆಟೋ ಚಾಲಕರ ಕುಟುಂಬಕ್ಕೆ 5,000 ರೂಪಾಯಿ ಸಹಾಯಧನ ಮಾಡಿ ಮಾನವೀಯತೆ ಮೆರೆದಿದ್ರು. ಪ್ರತಿ ವರ್ಷವೂ ಈ ಕೆಲಸವನ್ನ ಮಾಡುವುದಾಗಿ ಹೇಳಿ ರಾಜ್ಯದ ಗಮನ ಸೆಳೆದಿದ್ರು. ಈಗ ಮತ್ತೊಂದು ವಿಚಾರದಲ್ಲಿ ರಾಜ್ಯದ ಗಮನ ಸೆಳೆಯಲು ಮುಂದಾಗಿರುವ ಶಾಸಕ pradeep eshwar ಫೆಬ್ರವರಿ 8ರಂದು ತಮ್ಮ ಹುಟ್ಟುಹಬ್ಬವಿದ್ದು, ಶಾಸಕರ ಹುಟ್ಟುಹಬ್ಬದ ಪ್ರಯುಕ್ತ 5,500 ಅಂಗನವಾಡಿ ಮಕ್ಕಳಿಗೆ ಬಟ್ಟೆ ನೀಡುವುದಾಗಿ ಹೇಳಿದ್ದಾರೆ.
ಮಕ್ಕಳಿಗೆ ಫೆಬ್ರವರಿ 8ನೇ ತಾರೀಕು ನಂದು ಬರ್ತಡೇ ಇದೆ ಸರ್. ಆದರೆ ನಾನು ಬರ್ತಡೇ ಸೆಲೆಬ್ರೇಟ್ ಮಾಡ್ಕೊಳ್ಳಲ್ಲ. ನಾನು ಕಳೆದ 3-3.5 ತಿಂಗಳಿಂದ ನಾನು ಪಾಠ ಮಾಡಿ ಸ್ವಲ್ಪ ನಾನು ಸಿಲೆಬಸ್ ಎಲ್ಲ ಮುಗಿಸ್ತಿದ್ದೆ. ನಾನು ಒಂದಷ್ಟು ದುಡ್ಡು ಸಂಪಾದಿಸಿದ್ದೀನಿ ಪಾಠ ಮಾಡಿ ಬುಕ್ಸ್ ಬರೆದು. ಆ ದುಡ್ಡನ್ನ ನಾನು ಬ್ಯಾಂಕ್ ಅಕೌಂಟ್ಗೆ ಹಾಕದೆ ಅಂಗನವಾಡಿ ಮಕ್ಳಿಗೆ 5,500 ಜನ ಮಕ್ಳಿಗೆ ಬಟ್ಟೆ ನನ್ನ ಬರ್ತಡೇ ಪ್ರಯುಕ್ತ ಕೊಡ್ತೀನಿ. ಬಟ್ 8ನೇ ತಾರೀಕು ಅಷ್ಟೊತ್ತಿಗೆ ಅದು ರೆಡಿ ಆಗ್ತಿಲ್ಲ, ಯಾಕೆಂದರೆ ಒಬ್ಬೊಬ್ರದ್ದು ಒಂದೊಂದು ಸೈಜ್ ಇದೆ. ಸೊ 25ನೇ ತಾರೀಕು ಅದನ್ನು ಮಕ್ಕಳಿಗೆ ಕೊಡ್ತಾ ಇದ್ದೀನಿ.
ಒಟ್ಟಾರೆ ಒಂದಲ್ಲ ಒಂದು ಸುದ್ದಿಯಲ್ಲಿರುವ ಶಾಸಕ pradeep eshwar ಚಿಕ್ಕಬಳ್ಳಾಪುರ ಜನರನ್ನ ಆಕರ್ಷಿಸುವ ವಿಭಿನ್ನ ಕೆಲಸವನ್ನ ಮಾಡುತ್ತಾ ಬಂದಿದ್ದಾರೆ. ಅದರಲ್ಲಿ ಅವರ ಖಾತೆಗೆ ಮತ್ತೊಂದು ಹೆಸರು. ಅಂಗನವಾಡಿ ಮಕ್ಕಳಿಗೆ ಬಟ್ಟೆ ವಿತರಣೆ ಮಾಡಲು ಮುಂದಾಗಿದ್ದು, ಇವರ ವಿಭಿನ್ನ ಯೋಜನೆಗಳಿಗೆ ರಾಜಕೀಯ ಮುಖಂಡರು, ರಾಜ್ಯದ ಜನರು ಜೈ ಜೈ ಎಂದಿದ್ದಾರೆ.
ಈ ಒಂದು ನಗರ ಪ್ರದೇಶ ಪೂರ್ಣ ಸಹಕಾರ ಮತ್ತು.
Kalwara Arun, MMTV news, Chikkaballapur.